ಅಕ್ಕಿಯ ಗೋಣಿಚೀಲದ ಬಗ್ಗೆ ದೊಡ್ಡ ತಕರಾರು ನಡೆದಿದ್ದು, ಒಬ್ಬ ವ್ಯಕ್ತಿ ಅಲ್ಲಿ ಬಂದು ಅಂಗಡಿದಾರರಿಗೆ ತುಂಬ ಕಿರುಕುಳ ಕೊಟ್ಟ ಬಗ್ಗೆ ಇಡೀ ಮಾಧ್ಯಮಗಳಲ್ಲೆಲ್ಲ ವೈರಲ್ ಆಗಿದೆ. ಈ ಬಗ್ಗೆ ಪೊಲೀಸ್ ಸ್ಟೇಷನಲ್ಲಿ FIR ಆಗಿದೆ. ಈ ಬಗ್ಗೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಗೋಷ್ಠಿಯಲ್ಲಿ ನಮ್ಮ ಅಧ್ಯಕ್ಷರಾದ, ಜಿಲ್ಲಾಧ್ಯಕ್ಷರಾದ ಕೇಶವಮೂರ್ತಿ ಅವರಿದ್ದಾರೆ, ಅವರನ್ನು ಹೃತ್ಪೂರ್ವಕ ಸ್ವಾಗತಿಸ್ತೇನೆ. ಹಾಗೆ ಇನ್ನೋರ್ವ ಜಿಲ್ಲಾ ಪ್ರಮುಖರಾದಂಥ ಫೈಜಲ್ ನಮ್ಮೊಂದಿಗಿದ್ದಾರೆ, ಅವರನ್ನು ಸ್ವಾಗತಿಸ್ತೇನೆ. ಹಾಗೆ ಕಟೀಲ್ನ ಅಂಗಡಿಯ ಮಾಲಕರಾದ ಮಂಜುನಾಥ್ ನಾಯ್ಕ ಅವರು ನಮ್ಮೊಂದಿಗಿದ್ದಾರೆ, ಅವರನ್ನು ಸ್ವಾಗತಿಸ್ತೇನೆ. ಅಲ್ಲಿ ಅಂಗಡಿ ನಿರ್ವಹಿಸ್ತಿರುವ ದೀಪಾ ನಾಯ್ಕ್ ನಮ್ಮೊಂದಿಗಿದ್ದಾರೆ, ಅವರನ್ನು ಸ್ವಾಗತಿಸ್ತೇನೆ. ಹಾಗೆ ಬಂಟ್ವಾಳ ಕ್ಷೇತ್ರದ ಮೊಹಮ್ಮದ್ ರಫೀಕ್ ನಮ್ಮೊಂದಿಗಿದ್ದಾರೆ, ಅವರನ್ನು ಸ್ವಾಗತಿಸ್ತೇನೆ. ಮಂಗಳೂರಿಂದ ನಿತ್ಯಾನಂದ್ ಇದ್ದಾರೆ, ಅವರನ್ನು ಸ್ವಾಗತಿಸ್ತೇನೆ. ಹಾಗೆ ಇಲ್ಲಿರುವ ಎಲ್ಲ ಪತ್ರಕರ್ತ ಬಂಧುಗಳನ್ನು ಹಾಗೂ ಛಾಯಾಚಿತ್ರ ಗ್ರಾಹಕರನ್ನು ಸ್ವಾಗತಿಸ್ತೇನೆ. ನಾನು ಭಾಸ್ಕರ್ ಸಾಲಿನ್ ಅಂತ ಜಿಲ್ಲಾ ಕಾರ್ಯದರ್ಶಿ ಆಗಿದ್ದೇನೆ. ಮುಂದಿನ ಗೋಷ್ಠಿಯನ್ನು ನಮ್ಮ ಅಧ್ಯಕ್ಷರು ನಿರ್ವಹಿಸಬೇಕಂತ ವಿನಂತಿದ್ದೇನೆ.
ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್. ಇದು 22ಗೆ, ಮೊನ್ನೆ 22ಗೆ ಇದು ಕಂಪ್ಲೇಂಟ್ ಕೊಟ್ಟಿದ್ದೇನೆ ನಾನು. ಮತ್ತೆ
ಪೊಲೀಸರಿಂದ ಏನು?
ಪೊಲೀಸರು ಹೇಳಿದ್ರು, ನಾನು ಡಿಲೀಟ್ ಮಾಡಿಸ್ತೇವೆ ಅಂತ ಹೇಳಿ ಹೇಳಿದ್ರು. ಡಿಲೀಟ್ ಮಾಡಿಸ್ತೇನೆ ಅಂತ ಹೇಳಿ ನಾವು ವಾಪಸ್ ಬಂದ್ವಿ. ಅದು ನೆಕ್ಸ್ಟ್ ಡೇ ಕೂಡ ಹಾಗೆ ಉಂಟು ಇನ್ನು. ನಾನು ಹೋಗ್ಲಿಲ್ಲ ಮತ್ತೆ ಸ್ಟೇಷನ್ಗೆ. ಅದು ಡಿಲೀಟ್ ಮಾಡುವವರೆಗೂ ನಾನು ಬರುದಿಲ್ಲ ಅಂತ ಹೇಳಿದ್ದೇನೆ ಅಲ್ಲಿ. ಅದು ಇನ್ನೂ 10-15 ದಿವಸ ಹಾಗೆ ಉಂಟು ಸ್ಟೇಷನ್ ಅಲ್ಲಿ.
ಅದೀಗ ಗ್ರಾಹಕರು ನಿಮ್ಗೆ ಹಣ ಕೊಟ್ರೆ ನಿಮ್ಗೆ ಅದು ಕೊಡ್ಲಿಕ್ಕೆ ಅವಕಾಶ ಇದೆ?
ಹೌದು, ಹೌದು, ಅವಕಾಶ ಇದೆ.
ಇವರು ಹಣ ಕೊಡುದಿಲ್ಲ ಅಂತ ಹೇಳಿ.
ನಾವು ಕೊಡ್ತೇವೆ. ಹಣ ಕೊಡುವುದಿಲ್ಲ. ಮತ್ತೆ ಯಾವಾಗ್ಲೂ ಬಂದು, ಒಂದು ತಿಂಗಳಲ್ಲ, ಇದು 2-3 ತಿಂಗಳಿಂದ ಅವನು ಹಾಗೆ ದಬ್ಬಾಳಿಕೆ ನನ್ನ ಮೇಲೆ ನಡೆಸ್ತಾ ಇದ್ದಾನೆ. ನಾನು ಇವತ್ತು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೇನೆ, ನಾನು ಕೂಡ ಮಾಡಿದ್ದೇನೆ ಒಂದು ವಿಡಿಯೋ. ಅದು ಮಾತ್ರ ವೈರಲ್ ಆಗ್ಲಿಲ್ಲ, ಯಾರಿಗೂ ಕೂಡ ಮಾಹಿತಿ ಇಲ್ಲ.
ಫೋರ್ ವೀಲರ್ಸ್ ಇರುವವರಿಗೆ ಅದು ಅವರು BPL card holder?
ಅರ್ಹತೆ ಇಲ್ಲ ಅಂತ. APL.
ಅದು ಫೋರ್ ವೀಲರ್ಸ್ ಇರುವವರಿಗೆ ಅದು ಅಲೌಡ್ ಇಲ್ಲ ಅಲ್ವಾ?
ಅಲ್ಲ, ಫೋರ್ ವೀಲರ್ ಇದ್ದವರಿಗೆ APL card, APL card.
ಅದಕ್ಕೆ ಇರ್ಬೇಕಲ್ವಾ?
ಮತ್ತೆ ಫೋರ್ ವೀಲರ್ ಇದ್ರೆ ಈಗ ಅವರಿಗೆ ದಂಡ ಹಾಕ್ಬೇಕು ಸರ್ಕಾರ.
ರಿಪೋರ್ಟ್ ಮಾಡಿದ್ದೀರಾ ಫುಡ್ ಇನ್ಸ್ಪೆಕ್ಟರ್?
ಫುಡ್ ಇನ್ಸ್ಪೆಕ್ಟರ್ಗೆಲ್ಲ ಮಾಡಿದ್ದೇನೆ ನಾನು ರಿಪೋರ್ಟ್, ಕಾರ್ ವೆಹಿಕಲ್ ನಂಬರ್ ಎಲ್ಲ ಮಾಡಿದ್ದೇನೆ.
ಯಾವಾಗ?
ಮೊನ್ನೆ ಮಾಡಿದ್ದೇನೆ, ಸ್ಪೀಡ್ ಪೋಸ್ಟ್ ಮಾಡಿ ಕಳಿಸಿದ್ದೇನೆ ನಾನು.
ಅಲ್ಲ, ಬಟ್ ಅವರಿಗೆ ಫೋರ್ ವೀಲರ್ ಇರೋದು ನಿಮ್ಗೆ ಗೊತ್ತಾಗಿದ್ದು ಯಾವಾಗ?
ನಮ್ಮ ಸ್ಥಳೀಯರು ಬಂದು ಹೇಳಿದ್ರು ಈ ತರ ಮಾಹಿತಿ, ಅವ್ರದ್ದು ಫೋರ್ ವೀಲರ್ ಎಲ್ಲ ಉಂಟು ಮನೆಯಲ್ಲಿ.
ಗಲಾಟೆ.
ಹೌದು, ಗಲಾಟೆ ಉಂಟು. ಅವನಿಗೆ ಈ ತರ ಅಲ್ಲಿ ಗಲಾಟೆ ಮಾಡುವಾಗ ಅಧಿಕಾರನೇ ಇಲ್ಲ ಅವನಿಗೆ, BPL card ಅರ್ಹತೆನೇ ಕೂಡ ಇಲ್ಲ. ಆ ಫೋರ್ ವೀಲರ್ ಇದ್ದವರಿಗೆ ಯಾಕೆ ಈ ತರ ಎಲ್ಲ BPL card ಕೊಡ್ತೀರಾ ನೀವು ಅಂತ ಹೇಳಿ.
BPL, APL?
ಅವರಿಗೆ BPL card ಇರೋದು ಇವಾಗ ಸದ್ಯಕ್ಕೆ. ಇವಾಗ BPL card ಇದೆ ಅವರಿಗೆ. 10 ಜನ ಇದ್ದಾರೆ ಅವರು. 100 ಕೆಜಿ ಅವನಿಗೆ, 1 ಕೆಜಿ ತಿಂಗಳಿಗೆ. 10 ಕಾರ್ಡ್ ಅಲ್ಲಿ 10 ಜನದ ಹೆಸರು ಉಂಟು ಅವನದು. ಒಬ್ಬರಿಗೆ 10 ಕೆಜಿ ಅಂತ ಹೇಳಿದ್ರೆ ಒಂದು ತಿಂಗಳಿಗೆ ಅವನಿಗೆ 100 ಕೆಜಿ ಅವನು ಅಕ್ಕಿ ಅವನಿಗೆ.
ಆದ್ರೆ ಈ
ಏನಾದರೂ
ಅದು ಕೂಡ ಲಾಸ್ಟ್ ಟೈಮ್ 2 ತಿಂಗಳ ಹಿಂದೆ ಕೂಡ ವೈರಲ್ ಆಗ್ಲಿಲ್ಲ. ಆದ್ರೆ ಇದು
ಅಲ್ಲ, CCTV footage ಏನಾದರೂ ನಿಮ್ಮ
CCTV ಇಲ್ಲ, ಅವನು ಹಾಕಿದ್ದೆ ನಮ್ಮ ಹತ್ರ ವಿಡಿಯೋ ಉಂಟು ಸರ್. ಅದು ಲಾಸ್ಟ್ ಟೈಮ್ ಅವನು ಪಂಚಾಯತಿಗೂ ಕೂಡ ಕಳಿಸಿದ, ನಾವು ಒಂದು ಗ್ರೂಪ್ ಉಂಟು ಅವನಿಗೆ.
ಅವನು ರೆಗ್ಯುಲರ್ ಆಗಿ ನೀವು ಹೇಳ್ತಾ ಇದ್ದೀರಲ್ಲ ಇಷ್ಟು ಅಕ್ಕಿ ಕೊಂಡೋಗ್ತಾನೆ, ಹಿಂದೆ ಕೂಡ ಅಷ್ಟೇ ಕೊಂಡೋಗ್ತಾ ಇದ್ರು.
ಅಷ್ಟೇ ಉಂಟು, ನಾವು ಅಷ್ಟೇ ಕೊಡ್ಬೇಕಾಗ್ತದೆ, ಅದು 100 ಕೆಜಿ ಕೊಡ್ಬೇಕಾಗ್ತದೆ. ಅವರು ಗೋಣಿ ತರಬೇಕು, ನಾವು ಆ ಗೋಣಿಯಲ್ಲಿ ಹಾಕಿ ಕೊಡ್ತೇವೆ.
ಹಾ.
ಮತ್ತೆ ಈ ಲಾಸ್ಟ್ ಟೈಮ್ ಅಂತ ಹೇಳಿದ್ರೆ ಈ ಸರಿ ಅವನು ಅವರ ಅಮ್ಮ ಜೊತೆ ಬಂದಿದ್ರು, ಅವ್ರ ಅಮ್ಮ ಗೋಣಿ ಚೀಲ ತಗೊಂಡು ಬಂದಿದ್ದಾರೆ ನಮ್ಮ ಅಂಗಡಿಗೆ. ನಮ್ಮ ಅಂಗಡಿಗೆ ತಕೊಂಡ್ ಬಂದ್ರು ನಾವು ಅವ್ನು ಕೊಡ್ಲಿಕ್ಕೆ ಬಿಡ್ತಾ ಇಲ್ಲ ಅವರ ಅಮ್ಮನಿಗೆ. ನೀನ್ ಸುಮ್ನೆ ಇರು, ನೀನ್ ಸುಮ್ನೆ, ನಾನ್ ನೋಡ್ಕೊಳ್ತೀನಿ, ನಮ್ದು ಗೋಣಿ ಅದು ಅಂತ ಹೇಳಿ ಎತ್ಕೊಂಡು ಹೋಗ್ತಾ ಇದ್ದಾನೆ. ನಾನ್ ಬಿಡ್ಲಿಲ್ಲ ಅವನಿಗೆ ಮಾಡ್ಲಿಕ್ಕೆ. ಇವ್ರಿದ್ರೆ ಇವ್ರ ಹತ್ರ ಹೇಳ್ಕೊಂಡು ಹೋಗ್ತಾನೆ ಅವನು, ನಮ್ಮ ಮಾವರ ಹತ್ರ. ನಾನ್ ಬಿಡ್ಲಿಲ್ಲ, ನಾನು ಎದುರಿಗೆ ನಿಂತೆ. ಈಗ ಜನಗಳಿಗೆಲ್ಲ ನಾನ್ ದರ್ಪ ತೋರಿಸ್ತೇನೆ BPL card ಇದ್ದವರಿಗೆ ಅಂತ ಹೇಳಿ ಎಲ್ಲ ವೈರಲ್ ಆಗ್ತಾ ಉಂಟು ಇದರ ವಿಡಿಯೋನು.
ಅವ್ರು ಎಲ್ಲಿ ಅವರು ಇವರು?
ಯಾರು ಕೊಂಡೆಲ್ಲ ಅಂದ್ರೆ ನಮ್ಗೆ ಅದು ಕಟೀಲ್ ಪರಿಸರದಲ್ಲಿ ಅದು ರೇಷನ್ ಅಂಗಡಿ ಇರೋದ್ರಿಂದ ಅವ್ರು ತಿಂಗಳು ತಿಂಗಳು ನಮ್ಮ ಅಂಗಡಿಗೆ ಬಂದು ತಗೊಂಡು ಹೋಗ್ಬೇಕು ಸರ್.
ಅವನು ವಿಜಯ್ ಮತ್ತೆ ಇವರು ಅಲ್ಲಿ ಹತ್ರ.
ಅದಕ್ಕೆ ಇದು ಇವನ ವಿರುದ್ಧ ಸರಿಯಾದ ಕಠಿಣ ಕ್ರಮಗಳನ್ನು ತಗೊಳ್ಬೇಕು ಸರ್. ಮತ್ತೆ ನಮಗೆ ಕೂಡ ನ್ಯಾಯ ದೊರಕಿಸ್ಕೊಡ್ಬೇಕು ಇದರ ಬಗ್ಗೆ.
ಅವನಿಗೆ BPL ಕಾರ್ಡನ್ನು ಕೊಟ್ಟದ್ದು ಅವರ ತಪ್ಪು. ಅದರ ಅರ್ಥ ಅವರು ಪರಿಶೀಲಿಸದೆ ಕೊಟ್ಟಿದ್ದಾರೆ ಅಂತದಾಯಿತು. ಆದರೆ ಫುಡ್ ಇನ್ಸ್ಪೆಕ್ಟರ್ಗೆ ನಾವು ಕಂಪ್ಲೇಂಟ್ ಮಾಡಿದರೆ ಅವರು ಯಾವುದೇ ರಿಯಾಕ್ಷನ್ ಇಲ್ಲ. ಎರಡನೇದು, ಒನ್ ನೇಷನ್ ಒನ್ ಕಾರ್ಡ್ ಅಂತ ಹೇಳಿಕೊಂಡು ಕೇಂದ್ರ ಸರ್ಕಾರ ಆದೇಶ ಮಾಡಿದೆ, ಸಾಧಾರಣ ಒಂದು ಕೊರೋನಾ ಟೈಮಿನ ನಂತರ. ಆದರೆ ಮಂಗಳೂರಿನಲ್ಲಿ ಮೊದಲು ಒಂದು ವರ್ಷ ಸರಿಯಾಗಿ ನಡೀತಿತ್ತು, ಅಡಿಷನಲ್ ಅಕ್ಕಿ ಕೊಡ್ತಿದ್ರು. ಆದರೆ ಇವಾಗ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿದ್ದಾರೆ. ಕೇಳುವಾಗ ಅಕ್ಕಿ ಸ್ಟಾಕ್ ಇಲ್ಲ ಅಂತ ಹೇಳ್ತಾರೆ. ಆದರೆ ಹೊರ ರಾಜ್ಯದಿಂದ ಬಂದವರಾಗಲಿ, ಯಾಕಂದರೆ ಮಂಗಳೂರಿನಲ್ಲಿ ಇವತ್ತು ಕಾರ್ಮಿಕರು ವಲಸೆ ಬಂದು ಇಲ್ಲಿ ಜಾಸ್ತಿ ಇದ್ದಾರೆ. ಆದರೆ ಅವರಿಗೆ ಯಾವುದೇ ಥರದ ಉಪಯೋಗ ಈ ಒನ್ ನೇಷನ್ ಒನ್ ಕಾರ್ಡ್ನಲ್ಲಿ ಆಗೋದಿಲ್ಲ. ಅಧಿಕಾರಿಗಳಲ್ಲಿ ಕೇಳಿದರೆ ನಮ್ಮಲ್ಲಿ ಅಕ್ಕಿ ಇಲ್ಲ ಅಂತ ಹೇಳ್ತಾರೆ. ಮತ್ತು ನಾವು ತುಂಬ ಪ್ರೆಷರ್ ಮಾಡಿದರೆ ಅವರು ಯಾರಿಗೆ ಫೇವರಿಸಮ್ ಇದ್ದ ಅಂಗಡಿ ಇದ್ದಾರೋ ಅವರಿಗೆ ಸ್ವಲ್ಪ ಸ್ವಲ್ಪ ಕೊಡ್ತಾರೆ, ಬಾಕಿದ್ದವರಿಗೆ ಇಲ್ಲ.
ಅದು ಅಕ್ಕಿ ಎಲ್ಲರಿಗೂ ಕೊಡ್ಬೇಕಂತ ಉಂಟಲ್ಲ ಸರ್.
ಇದೇ ಹಂಚಿಕೆ ಮಾಡುವಂಥದ್ದು ಅಧಿಕಾರಿಗಳ ಕೈ ಕೆಳಗೆ ಇರುವುದಲ್ಲ. ಆದರೆ ಮೊನ್ನೆ ವಿಧಾನಸಭಾದಲ್ಲಿ ಅದರ ಬಗ್ಗೆ ಚರ್ಚೆ ಆಯಿತು. ಆಗ ಮಾಜಿ ಆಹಾರ ಸಚಿವರಾದ UT Khader ಹೇಳಿದರು, ಈಗಿನ ಸಭಾಪತಿ, ಎಲ್ಲ ಅಂಗಡಿಯವರಿಗೂ 10% ಅವರ ಅಲಾಟ್ಮೆಂಟಿಗೆ 10% ಸೇರಿಸಿ ಕೊಡಬೇಕು ಅಂತೇಳಿ. ಆದರೆ ಇಲ್ಲಿಯೂ ಅದು ಆ ರೀತಿ ಆಗುವುದಿಲ್ಲ. ಇಲ್ಲಿ ಹೇಳಿದರೆ ತಾರತಮ್ಯ ನೀತಿ ಅಧಿಕಾರಿ ವರ್ಗದಿಂದ ಆಗ್ತಾ ಉಂಟು.
ಅದು ನೀವು ಹೇಳಿದ್ದು ಸ್ಟೇಟ್ ಗವರ್ಮೆಂಟ್ ಇದಲ್ವಾ? AAY ಇದು ಬರ್ತಾ ಇಲ್ಲ.
AY ಬರ್ತದೆ.
AY ಬರ್ತದೆ, AAY ಬರ್ತದೆ.
AAY ಬರ್ತದೆ, APL ಇಲ್ಲ. ಈಗ APL ಅಕ್ಕಿಯನ್ನು ಸಹ ಅವರು ವಿತರಣೆ ಮಾಡಬೇಕು. ಯಾಕಂದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ APL ಅಕ್ಕಿಯನ್ನು ಉಪಯೋಗ ಮಾಡುವವರು ದಕ್ಷಿಣ ಕನ್ನಡ ಜಿಲ್ಲೆಯವರು ಮಾತ್ರ, ಹಳೆಯ ರೆಕಾರ್ಡನ್ನು ತೆಗೆದರು ಸಹ. ಆದರೆ ನಮ್ಮ ಜಿಲ್ಲೆಯಲ್ಲಿ ಆ ಅಕ್ಕಿಯನ್ನು ಕಂಪ್ಲೀಟ್ ಸ್ಟಾಪ್ ಮಾಡಿದ್ದಾರೆ. ಬೇರೆ ಜಿಲ್ಲೆಗಾದರೆ ಅಷ್ಟು ಅದು ಪರಿಣಾಮ ಬೀರುವುದಿಲ್ಲ, ಯಾಕೆಂದರೆ ಅಲ್ಲಿ ಉಪಯೋಗ ಮಾಡುವವರಿಲ್ಲ. ನಮ್ಮ ಹಳೆಯ ರೆಕಾರ್ಡನ್ನು ತೆಗೆದರೆ ಮಂಗಳೂರಿನಲ್ಲೇ ಹೈಯೆಸ್ಟ್ ಇದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲೆಯೇ ಹೈಯೆಸ್ಟ್. ನಮ್ಮ ಸುಳ್ಯ, ಪುತ್ತೂರು ಮತ್ತು ನಮ್ಮ ಮಂಗಳೂರು ವ್ಯಾಪ್ತಿ IRA. ಅದು ವಿಧಾನಸಭೆಯ ಕಲಾಪದಲ್ಲಿ ಸಹ ಆಗಿದೆ, ಆದರೂ ಏನೂ ಅದರ ಬಗ್ಗೆ ಇದಿಲ್ಲ. ಮತ್ತು ಇವತ್ತು ಆಹಾರ ಇಲಾಖೆಯಲ್ಲಿ ಮೂಲ ಆಹಾರ ಇಲಾಖೆಯ ಯಾವ ಆಫೀಸರ್ಗಳು ಇಲ್ಲ. ಎಲ್ಲ ಕೆಲವರು ಈ ಬೇರೆ ಬೇರೆ ಡಿಪಾರ್ಟ್ಮೆಂಟ್ನಿಂದ ಬಂದವರೇ ಇರುವುದು. ಅವರ ಹೆಚ್ಚಿನ ಕೆಲವರೆಲ್ಲ ಲೋಕಾಯುಕ್ತ ಹಿಡಿದವರೇ ಪುನಃ ಮತ್ತೊಂದು ಜಾಗೆಯಲ್ಲಿ ಬಂದು ಕೂತ್ಕೊಂಡಿದ್ದಾರೆ.